Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಬಹಳ ಸಲ ಹೇಳಿದ್ದೀನಿ ನಾನು. ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಬಹಳಷ್ಟು ಜನ ಯಾಕೋ ಲೈಕ ಮಾಡೋದಿಲ್ಲ, ನೋಡಿ ಬಿಡ್ತಾರೆ, ಬಹಳ ಚಂದ ಬರ್ತೈತೆ ಅಂತಾರೆ, ಎಲ್ಲಾರ ಮುಂದ್ ಮಾಡ್ತಾರೆ, ಆದ್ರೆ ಲೈಕ್ ಮಾಡಕ್ ಹೋಗುದಿಲ್ಲ. ಲೈಕ್ ಬರೀ ಬಹಳಷ್ಟು ಜನ ಯಾರು ಹೇಳ್ದಂತ ಸುದ್ದಿಗಳು ಹೇಳ್ತಿರ್ತೇವೆ, ನಿರ್ಭೀಡವಾಗಿ ಹೇಳ್ತಿರ್ತೇವೆ. ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾರಾಗಿ ಸತ್ತದ್ದ ಇಲ್ಲ ಅಂತೇಳಿ ಒಂದು ವಚನ ಪೀತಾಮರು ಹೇಳಿದ್ ನೆನಪಾಗ್ತೈತಿ ನನಗೆ. ಇವತ್ತ ರಾಮಾಯಣ ಯಾಕಾತಂದ್ರ ಸೀತಾನಿಂದ ಆತಂತ ಬಹಳಷ್ಟು ಮಂದಿ ಅಂತಾರ. ಮಹಾಭಾರತ ಯಾಕಾತಂದ್ರ ದ್ರೌಪದಿಯಿಂದ ಆತಂತಾರ ಬಹಳಷ್ಟು ಮಂದಿದು. ಅನೇಕ ರಾಜ ಮಹಾರಾಜರ ಹೆಣ್ಣಿಗಾಗಿ ರಾಜ್ಯಗಳು ಕಳ್ಕೊಂಡು ಯುದ್ಧ ಮಾಡಿ ನಿರ್ಗತಿಕರಾದಂತ ಉದಾಹರಣೆಗಳು ಬಹಳಷ್ಟು ಜನ, ಬಹಳಷ್ಟು ಉದಾಹರಣೆಗಳು ನಮ್ಮ ದೇಶದಾಗ ಅದಾವ. ನಮ್ಮ ರಾಜ್ಯದಾಗ ತೋರ್ ನೀವು, ರಾಮಕೃಷ್ಣ ಹೆಗಡೆ ಅವರಾಗ್ಲಿ, ಆನಂತರ ಬಂದಂತ ಎಸ್.ಎಂ. ಕೃಷ್ಣ ಅವರಾಗ್ಲಿ, ಜೆ.ಎಚ್. ಪಟೇಲ್ರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ಅವ್ರಿಗೂ ಒಂದ ಹೆಣ್ಣಿನ ಬಗ್ಗೆ ಒಂದು ಒಳ್ಳೆ ಗೌರವನೂ ಇತ್ತು. ಆದ್ರೆ ಅವರ ಯಾವ ರೀತಿ ಅವ್ರ ಕೂಡ ವರ್ತನೆ ಮಾಡ್ಬೇಕು ಅನ್ನೋದ ಇನ್ನೂ ಅನೇಕ ಜನ ರಾಜಕಾರಣಿಗಳು ಅದಾರ. ಡಾಕ್ಟರ್ ರಾಜ್ಕುಮಾರ್ ಹಿಡ್ಕೊಂಡು ಕನ್ನಡದ ಮೇರು ನಟ, ಒಂದ್ ದೌರ್ಬಲ್ಯಗಳು ಇರ್ತಿದ್ವು ಅವ್ರಿಗೆ, ಆದ್ರೆ ಆ ಲಿಮಿಟ್ದೊಳಗೆ ಅವ್ರು ಇರ್ತಿದ್ರು ಅಂತ ಅನಿಸ್ತೈತೆ ನನಗೆ. ಇವತ್ತ ರನ್ಯಾ ರಾವ್ ಅಂತೇಳಿ ಒಬ್ಬ ಪೊಲೀಸ್ ಅಧಿಕಾರಿಯ ಮಲಮಗಳಾಕಿ. ಇವತ್ತಾಕಿ ಸಿನಿ ನಟಿ ಅಂತಾರ, ಸುಂದರದಾಳ ಪಾಪ. ಆದ್ರೆ ದುಬೈದಿಂದ ತಿಂಗಳಿಗೆ ಒಂದ್ 10-15 ಸಲ ದುಬೈಗೆ ಹೋಗ್ತಿದ್ಲು. ಸಾವಿರಾರು ಕೋಟಿ ರೂಪಾಯಿ ಬಂಗಾರನ ದುಬೈದಿಂದ ಆ ಏರ್ಪೋರ್ಟ್ ದಿಂದ ದಾಟಿಸ್ಕೊಂಡ್, ಪೊಲೀಸ್ ಎಸ್ಕಾಟ್ನಾಗ ದಾಟಿಸ್ಕೊಂಡ್ ಬರ್ತಿದ್ಲು. ಅದಕ್ಕೆ ಅದ್ರ ಹಿಂದೆ ಒಂದು ದೊಡ್ಡ ಒಂದು ಗ್ಯಾಂಗ್ ಐತಿ ಅಂತ ವಿಧಾನಸೌಧದಾಗ ಚರ್ಚೆ ಚಾಲೂ ಆಗೈತಿ. ಅದಷ್ಟಲ್ಲ, ರನ್ಯಾ ರಾವ್ಗ ತುಮಕೂರಿನ ಶಿರಾದಂತ KIADB 12 ಎಕರೆ ಒಂದು ಉದ್ಯೋಗ ಮಾಡೋ ಸಲುವಾಗಿ, ಕೈಗಾರಿಕೆ ಸ್ಥಾಪನೆ ಮಾಡೋ ಸಲುವಾಗಿ 12 ಎಕರೆ ಜಾಗ ಕೊಟ್ಟಿದ್ರಂತ. ಸಿಂಗಲ್ ವಿಂಡೋದಾಗ ಇಟ್ಟು ಕೇಸ್ ಆಕಿಗೆ 12 ಎಕರೆ ಜಾಗ ಕೊಟ್ಟಿದ್ರಂತ. ಇದರಿಂದ ರಾಜಕಾರಣಿಗಳು ಅದಾರು, ಒಂದಿಬ್ರ ಕಾಂಗ್ರೆಸ್ಸಿನ ಮಂತ್ರಿಗಳು ಅದಾರಂತ ಚರ್ಚೆ ಚಾಲೂ ಆಗೈತಿ. ಯಾಕಂದ್ರೆ ಕಾಂಗ್ರೆಸ್ನವ್ರು ಇರ್ಲಿ, ಬಿಜೆಪಿ ಅವ್ರು ಇರ್ಲಿ, JDSನವ್ರು ಇರ್ಲಿ, ಯಾರೇ ಯಾರೇ ಇರ್ಲಿ, ಇದು ನಮ್ ಕರ್ನಾಟಕದ ಆಸ್ತಿ. ಈಗ ಏರ್ಪೋರ್ಟ್ದಾಗ ಹೆಂಗ್ ಇರ್ತೈತೆ ಅಂದ್ರ, ಸಾಧಾರಣವಾಗಿ ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಇದ್ರ ಅಷ್ಟೇ ಅಲ್ಲಿ ಚೆಕ್ ಮಾಡೋದು ಇರುವುದಿಲ್ಲ ಒಂದ್ ಏರ್ಪೋರ್ಟ್ ಅಥಾರಿಟಿ. ಈ ರನ್ಯಾ ರಾವ್ ಅವ್ರನ್ನ ಹೆಂಗ ತಗೊಂಡ್ಬರ್ತಿದ್ರು, ಬಂಗಾರ ಹೆಂಗ ತಗೊಂಡ್ಬರ್ತಿದ್ರು, ಇದ್ರ ಹಿಂದೆ ಯಾರ್ಯಾರು ಅದಾರು, KIADB ಒಳಗ ಅಲಾಟ್ ಮಾಡಿದವ್ರು ಯಾರು ಅದಾರು, ಕರ್ನಾಟಕ ಸರ್ಕಾರ ಕಾಂಗ್ರೆಸ್ನಾಗಿನ ಇಬ್ರು ಮಂತ್ರಿಗಳು ಯಾರ್ಯಾರು ಅದಾರ ಅನ್ನೋದು ಬರೀ ಮಾತಾಡಿ ಚರ್ಚೆ ಮಾಡಿ ಬಿಡಬಾರ್ದು.
ಯಾಕಂದ್ರೆ ಈ ಸ್ವತ್ತು ಸರ್ಕಾರದ. ಈ ಎಲ್ಲಾ ರಾಜಕಾರಣಿಗಳಿಗೆ ನಾನು ಇದನ್ನ ಹೇಳತ್ತಿಲ್ಲ, ಯಾರದ್ರಾಗ ಈ ಸಂಜೆ ಕಡೆ, ಯಾಕಂದ್ರೆ ಹನಿ ಟ್ರ್ಯಾಪ್ಗಳು ಬಹಳ ಆಗಿ ಬಹಳಷ್ಟು ಮಂತ್ರಿಗಳು ರಾಜೀನಾಮೆ ಕೊಟ್ಟು ಕೊಟ್ಟು ಮನಿಗೆ ಬಂದಾರ. ಯಾಕಂದ್ರೆ ಅವ್ರ ದೌರ್ಬಲ್ಯ. ಈ ಸಂಜಿ ನಿಶೆದಾಗ ಯಾವ್ದಾರ ಒಂದು ಚಲೋ ಹೆಣ್ಮಕ್ಳನ್ನ ಇವತ್ತಿಗೂ ಬಹಳಷ್ಟು ಜನ ಅಲ್ಲಿ ಮಾತಾಡ್ತಾರ. ನಾನು 85ರಿಂದ ನೋಡಿದ್ದೇನೆ. ಈ ಬ್ರಿಗೇಡ್ ರೋಡ, MG ರೋಡ್ದಾಗ ಈ ಒಂದ್ ಯಾವ್ದೇ ಮಂತ್ರಿ ಅಂತ್ಯಾಕ ಒಂದ್ ಏನೇ ಎಕ್ಸ್ಪ್ಲನೇಷನ್ ಮಾಡ್ಬೇಕಾಗಿದ್ದ ಒಂದ್ 20-30 ವರ್ಷದಾಗ ನೋಡ್ತೇನೆ, ಚಲೋ ಸುಂದರ ಹೆಣ್ಮಗಳು ತಗೊಂಡ್ ಹೋಗ್ತಾರ. ಆ ಜ್ವಲ ಸುರಿಸ್ರು ರಾಜಕಾರಣಿಗಳು ಮುಗಿತ ಅಲ್ಲಿಗೆ. ಹನಿ ಟ್ರ್ಯಾಪ್ ಆಗಿ ಸತ್ಯಾನಾಶ ಆಗಿ ಆ ರಾಜಕಾರಣಿಗಳು ದಂಡಿ ಹಚ್ತಾರ. ಬಹಳ ಸಲ ಎಪಿಸೋಡ್ದಾಗ ನಾ ಹೇಳಿದೇನ, ಇದನ್ನ ಮಾಡಕ್ ಹೋಗ್ಬೇಡ್ರಿ ಅಂತ. ನನ್ನ ಎಪಿಸೋಡ್ ಮ್ಯಾಕ್ಸಿಮಮ್ ಹನಿ ಟ್ರ್ಯಾಪ್ ಬೀಳಕ್ ಹೋಗ್ಬೇಡ್ರಿ. ಹೆಣ್ಮಕ್ಳನ್ನ ತಗೊಂಡ್ ಬರ್ತಾರು, ತೋರಿಸ್ತಾರು, ಮಾಡ್ತಾರು. ಯಾಕಂದ್ರ ಸರ್ಕಾರ ದುಡ್ಡು, ನಿಮ್ ಹೆಸರು. ಇವತ್ತ ಇತಿಹಾಸ ಪುಟದಾಗ ಅದು ಬಹಳ ಓದಿದಾರ ನೀವು, ನೋಡಾತೀರಿ. ಆದ್ರೂ ಇವತ್ತ ಆ ಹೆಣ್ಮಗಳ 12 ಎಕರೆ ಜಮೀನ್ ಮತ್ತ ಅದಕ್ಕೊಂದ್ ದೊಡ್ಡ ಕತಿ ಐತದೇನೋ, ಮತ್ತೀಗ ಚಲೋ ಆಗ್ತೈತದ. ಅದಕ್ಕ ಇದು ಈ ಒಂದು ಇಂಥ ಸಾಯಂಕಾಲ ಕಾರ್ಯಕ್ರಮದಾಗ ಹೆಣ್ಣು ತೋರಿಸಿದ ಕೂಡ್ಲೆ ರಾಜಕಾರಣಿಗಳ ಜ್ವಲ್ ಸುರ್ಸಾಕ್ ಹೋಗ್ಬೇಡ್ರಿ. ಬಹಳಷ್ಟು ಜನರ ಇತಿಹಾಸಗಳು ನಮ್ ಪೇಜ್ದಾಗ ಹೋದಾರ, ನಾವು ತನಿಖೆಗೆ ಇಳಿದ್ದೇವ ಅದನ್ನ. ಅದ್ Garddi Gammathದಾಗ ಬರಬಾರ್ದು. ಅದಕ್ಕ ಈ ಒಂದು ಸಾಯಂಕಾಲದ ಇದ್ರಾಗಿ ರಾಜಕಾರಣಿಗಳು ಬೀಳಬಾರ್ದು. ಮತ್ತೆ ಈ ಇಬ್ರು ಮಂತ್ರಿಗಳು ಯಾರು ಅದಾರ ಅನ್ನೋದ ಅದನ್ನ ಸರ್ಕಾರ ಬಹಿರಂಗ ಪಡಿಸ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.